ಹಿರಣ್ಯಕಶಿಪು, ನಿನ್ನ ತಪಸ್ಸಿಗೆ ಮೆಚ್ಚಿದನು, ಹೇಳು ಮೇಲಕ್ಕೆ.
ಬ್ರಹ್ಮದೇವ ಬ್ರಹ್ಮದೇವ, ಭಕ್ತ ಪರಾಧೀನ, ಇಂದು ಇಂದು ಈ ನಿನ್ನ ಮೊಮ್ಮಗನ ಮೇಲೆ ದಯ ಬಂದಿತೆ. ನಿನ್ನ ದರ್ಶನದಿಂದ ನಾನಿಂದು ಧನ್ಯನಾದೆನು. ಏ ಸರಸಿಜೋದ್ಭವ ಸರಸಿಜಾಸನ ಸರಸ್ವತಿಯ ಪ್ರಿಯಕರನೆ ಬ್ರಹ್ಮನೇ, ಸ್ಮರಣ ಮಾತ್ರದಿ ಬಂದು ಸಲಹುವ ಹಂಸವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನಿಡುತ್ತಲೇ. ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನಿಡುತ್ತಲೇ ವರವನೊಂದನು ಬೇಡುವೆನೋ, ವರವನೊಂದನು ಬೇಡುವೆನೋ, ಕೃಪೆ ಮಾಡಿ ಅರಸೆನ್ನ, ಕೃಪೆ ಮಾಡಿ ಅರಸೆನ್ನ. ಓ ಬ್ರಹ್ಮದೇವ, ಓ ಬ್ರಹ್ಮದೇವ.
ಹಿರಣ್ಯಕಶಿಪು, ನಿನ್ನ ಅಪೇಕ್ಷೆ ಏನು?
ದೇವ, ನನ್ನ ಅಪೇಕ್ಷೆ ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ಮನೆಯ ಒಳಗಾಗಲಿ ಹೊರಗಾಗಲಿ ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ ಕ್ರಿಮಿಕೀಟ ಸರ್ಪಗಳಿಂದಾಗಲಿ ಶಸ್ತ್ರಗಳಿಂದಾಗಲಿ ಅಸ್ತ್ರಗಳಿಂದಾಗಲಿ ಸುರನರ ರಾಕ್ಷಸ ಕಿನ್ನರ ಕಿಂಪುರುಷರಾದಿಯಾಗಿ ನೀನು ಸೃಷ್ಟಿಸಿರತಕ್ಕದ ಯಾವುದೇ ಜೀವಿಯಿಂದಾಗಲಿ ನನಗೆ ಮರಣ ಬಾರದಂತೆ ಅನುಗ್ರಹಿಸು.
ತಥಾಸ್ತು.
ಧನ್ಯೋಸ್ಮಿ, ಧನ್ಯೋಸ್ಮಿ. ಇನ್ನು ನನಗೆ ಸಮನಾರು? ಆ? ಇನ್ನು ನನಗೆ ಸಮನಾರು? ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ಧೀರನು ವೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು. ಏ ಹರಿ, ಅಂದು ನನ್ನ ತಮ್ಮನನ್ನು ಕೊಂದು ನನ್ನ ಎತ್ತ ತಾಯಿ ಒಡಲಿಗೆ ಕಿಚ್ಚನ್ನಿಟ್ಟ ಪಾತಕಿ, ಇನ್ನು ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ, ತಪ್ಪಿಸಿಕೊಳ್ಳಲಾರೆ. ಸಿಗಿವಂಕ್ಷಣದಲ್ಲಿ ನಿನ್ನ ಎಲ್ಲಿಗೋದರೇನು ನಿನ್ನ ಉಳಿ, ಸಿಗಿವಂಕ್ಷಣದಲ್ಲಿ ನಿನ್ನ ಎಲ್ಲಿಗೋದರೇನು ನಿನ್ನ ಉಳಿ, ದಾನವೇಂದ್ರನಾದ ನನ್ನ ಕೆಣಕಿದ ಪದ ಪಟ್ಟ ದುರುಳ ದುಷ್ಟ ದುರು, ಸಿಗಿವಂಕ್ಷಣದಲ್ಲಿ ನಿನ್ನ ಆ ಕಾಲ ಕಡಲ ಕ್ಷಣದಿ ಕುಡಿಯುತ್ತ ಆ ದೇಶ ನೋಡಲ ಸಿಗಿದು ಬಿಸುಡುತ್ತ ಆ ಚಕ್ರ ಕಡಿದು ಮುರಿದು ಎಸೆಯು ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ ಆ ಹಾಲ ಕಡಲ ಕ್ಷಣದಿ ಕುಡಿಯುತ್ತ ಆ ದೇಶ ನೊಡಲ ಸಿಗಿದು ಬಿಸುಡ ಆ ಚಕ್ರ ಕಡಿದು ಮುರಿದು ಎಸೆಯು ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ ಶಿವನು ಎದರುತ್ತಿದೆ ಬ್ರಹ್ಮನೇ ಬರುತ್ತಿ ಸುರರು ನಡುಗುತ್ತಿದೆ ನರರು ಅಳು ಕಣ್ಣಲ್ಲಿ ರೋಷದ ಬೆಂಕಿಯ ಚೆಲ್ಲಿ ಪರ ಪರ ನಾ ಈಗ ಸಿಗಿ ಕ್ಷಣದಲ್ಲಿ ನಿನ್ನ ಆಕಾಶ ಎದರಿ ಎದರಿ ನಡುಗಿದೆ ಕಾ ಮೋಡ ಭಯದಿ ಬೆದರಿಸಲು ಈ ಭೂಮಿ ಅಳುತ ಶರಣು ಎನು ದೇವೇಂದ್ರನೆದೆಯನ್ನು ಸೀಳಿ. ಆಕಾಶ ಎದರಿ ಎದರಿ ನಡುಗಿದೆ ಕಾ ಮೋಡ ಭಯದಿ ಬೆದರಿಸಲು ಈ ಭೂಮಿ ಅಳುತ ಶರಣು ಎನು ದೇವೇಂದ್ರನೆದೆಯನ್ನು ಸೀಳಿ ಸ್ವರ್ಗ ನರಕಗಳು ಎಲ್ಲ ಲೋಕಗಳು ನನ್ನ ಕಾಲಡಿಯಲ್ಲಿ ಎದುರಿಸಿ ನಿಲ್ಲುವ ವೀರನು ಯಾರು? ಬಿಡು ಬಿಡು, ನಾನೀಗ ಸಿಗಿ ಕ್ಷಣದ ನಿನ್ನನು ಎಲ್ಲಿಗೋದರೇನು ನಿನ್ನ ಉಳಿದೆ ದಾನವೇಂದ್ರನಾದ ನಾನು ಕೆಳಕಿದ ಮಗ ಹತ್ತ ದೂರ ದುಷ್ಟ ಸಿಗಿ ಕ್ಷಣದಲ್ಲಿ ನಿನ್ನನು. ಆಕಾಶ ಎದರಿ ಎದರಿ ನಡುಗಿದೆ ಕಾ ಮೋಡ ಭಯದಿ ಬೆದರಿಸಲು ಈ ಭೂಮಿ ಅಳುತ ಶರಣು ದೇವೇಂದ್ರನೆದೆಯನ್ನು ಸೀಳಿ. ಆಕಾಶ ಎದರಿ ಎದರಿ ನಡುಗಿದೆ ಕಾ ಮೋಡ ಭಯದಿ ಬೆದರಿಸಲು ಈ ಭೂಮಿ ಅಳುತ ಶರಣು ದೇವೇಂದ್ರನೆದೆಯನ್ನು ಸೀಳಿ ಸ್ವರ್ಗ ನರಕಗಳ ಎಲ್ಲ ಲೋಕಗಳು ನನ್ನ ಕಾಲಡಿಯಲ್ಲಿ ಎದುರಿಸಿ ನಿಲ್ಲುವ ವೀರನು ಯಾರು? ಬಿಡು ಬಿಡು, ನಾನೀಗ ಸಿಗಿವ ಕ್ಷಣದ ನಿನ್ನನು.
ಶೇಷಶಯನ ನಾರಾಯಣ ಕಮಲ ನಯನ
ಎಲ್ಲ ಅವಿವೇಕಿ ಯಾವನವನು? ನಾನಿಲ್ಲಿರುವುದನ್ನರಿಯದೆ ಆ ನನ್ನ ವೈರಿ ಸ್ಮರಣೆ ಮಾಡುತ್ತಿರುವನು.
ಕಮಲ ನಯನ ಕಮಲವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ.
ಏ ನಾರದ, ಹೇಳು ಮತ್ತೊಮ್ಮೆ, ಮತ್ತೊಮ್ಮೆ ಹೇಳು.
ಶಂಕರ ಶಂಕರ ನೀನೇ ಸರ್ವೇಶ್ವರ, ದೈತ್ಯ ಮನೋಹರ ಶಿವಶಂಕರ, ದೈತ್ಯ ಮನೋಹರ ಶಿವಶಂಕರ, ಶಂಕರ ಶಂಕರ ನೀನೇ ಸರ್ವೇಶ್ವರ.
ಈ ಬಡ ಜೋಗಿ ನಾರದ ನಮ್ಮ ಆರ್ಭಟವನ್ನು ನೋಡಿ ಕೇಳಿ ಆದರಿ ಅಲ್ಲಾಡಿ ಕೆದರಿ ಬೆಂಡಾಗಿ ಹೋದ. ಏ ನಾರದರೆ, ಇನ್ನು ಮುಂದೆ ಸದಾ ನೀನು ನನ್ನ ಗುಣಗಾನ ಮಾಡಬೇಕು.
ಅಪ್ಪಣೆ.
ಲೋಕ ಲೋಕಗಳನ್ನು ನಮ್ಮ ಪ್ರತಾಪವನ್ನು ಪ್ರಚಾರ ಮಾಡಬೇಕು.
ಆಯಿತು,
ನನ್ನನ್ನೇ ಧ್ಯಾನಿಸಬೇಕು.
ಗೊತ್ತಾಯಿತು.
ಇನ್ನೊಮ್ಮೆ ಆ ನನ್ನ ಅರಿಯ ಹೆಸರನ್ನು ಉಚ್ಚರಿಸಿದರೆ ಈ ನಿನ್ನ ತಂಬೂರು ತಲೆಬಡು ಆರಿವಾದಿತು.
ಅಲ್ಲಿಗೆ ಕತೆ ಮುಗಿಯಿತು.
ಯಾರ ಕತೆ?
ದುಷ್ಟರ ಕತೆ. ಹಿರಣ್ಯಾಕ್ಷ, ನಿನಗೊಂದು ಸಂತೋಷದ ಸುದ್ದಿ.
ಏನದು?
ನಿನ್ನ ಪತ್ನಿ ಕಯಾದು ನಮ್ಮ ಆಶ್ರಮದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ.
ಗಂಡು ಮಗುವಿಗೆ ಜನನ, ಗಂಡು ಮಗುವಿಗೆ ಜನನ. ಭಲೆ ಭಲೆ ನಾರದರೆ, ಈ ಸಂತೋಷದ ಸಮಯದಲ್ಲಿ ಯಾವುದಾದರೂ ವರ ಕೇಳಿ ಕೊಡುತ್ತೇನೆ.
ನೀನು ನನ್ನ ಜೊತೆಯಲ್ಲಿ ಬರಬೇಕು, ಅದೇ ನೀನು ನನಗೆ ಕೊಡತಕ್ಕಂಥ ವರ.
ಅಳ್ಬೇಡಮ್ಮ ಅಳ್ಬೇಡಮ್ಮ, ನಿಮ್ಮಪ್ಪ ಬರ್ತಾರಮ್ಮ, ಅಳ್ಬೇಡಮ್ಮ. ಚೀ. ಸ್ವಾಮಿ, ಮಗುವಿಗೆ ನಿಮ್ಮನ್ನೇ ಕುರಿತು ಹೇಳುತ್ತಿದ್ದೆ.
ಭಲೆ ಭಲೆ, ಬಹು ಮುದ್ದಾಗಿದ್ದಾನೆ, ಎಲ್ಲ ನಿನ್ನಾಗೇ ಇದ್ದಾನೆ, ನಮ್ಮಿಬ್ಬರಾಗೂ ಇದ್ದಾನೆ.
ಎಲ್ಲವೂ ನಿಮ್ಮ ಹಾಗೆ ಇದ್ದಾನೆ, ಹೌದು.
ಕುಮಾರ, ನೀನು ಹುಟ್ಟಿದ್ದು ಅಮೃತಗಳಿಗೆ. ಚತುರ್ಮುಖನು ಯುಗ ಯುಗಗಳಲ್ಲಿ ಯಾರೂ ಕೇಳದಂತಹ ನನ್ನ ಕೋರಿಕೆಗಳಿಗೆ ತಪಾಸ್ತು ಎಂದು ಬಿಟ್ಟೆ.
ಅಷ್ಟೇ ಏಕೆ, ನಿನ್ನ ಸುಪುತ್ರ ಜನಿಸಿದೊಡನೆ ಪುಷ್ಪವೃಷ್ಟಿಯಾಯಿತು.
ಆ ಪುಷ್ಪವೃಷ್ಟಿ ನಮ್ಮ ಜನನ ಕಾಲದಲ್ಲಿ ಇಡೀ ಧಾರಾಮಂಡಲವೇ ದಿಕ್ಕು ಕಾಣದೆ ದಿಕ್ಕಾಪಾಲಾದವು. ಧೂಮಕೇತುಗಳು ಹಾರಾಡಿದವು, ಸಿಡಿಲು ಗುಡುಗುಗಳು ಹೋರಾಡಿದವು, ಮೇಘಗಳು ರಕ್ತಾಭಿಷೇಕ ಮಾಡಿದವು. ಗಗನ ನಡುಗಿತು, ಸಾಗರ ಉಕ್ಕಿತು, ಭೂಮಿ ಬಿರಿಯಿತು. ಇಂತಹ ಅಮೋಘ ವೈಭವದ ಮುಂದೆ ಪುಷ್ಪವೃಷ್ಟಿ ನಾಚಿಕೆಗೇಡು, ನಾಚಿಕೆಗೇಡು.
ನಾರಾಯಣ ನಾರಾಯಣ.
ಏ
ದಾನವೇಂದ್ರ, ದಾನವೇಂದ್ರ,
ಇನ್ನೊಮ್ಮೆ ಆ ನನ್ನ ಅರಿಯ ಹೆಸರನ್ನು ಉಚ್ಚರಿಸಿದರೆ ನಿನ್ನ ತಂಬುರಿ ಬಿಡಿ ಆರಿ ಹೋದಿತು.
ಅಭ್ಯಾಸ ಬಲ, ಅಭ್ಯಾಸ ಬಲ,
ಅಭ್ಯಾಸ ಫಲ, ಅಭ್ಯಾಸ ಫಲ. ಅದು ಗುರು ಶುಕ್ರಾಚಾರ್ಯರು ಕರೆಸಿ ಮಗುವಿಗೆ ಒಂದು ಶುಭನಾಮವನ್ನು ಮಾಡಿಸೋಣ.
ಸ್ವಾಮಿ, ಗುರುಗಳಾದ ಪೂಜ್ಯರೇ ಇದ್ದಾರೆ, ಅವರನ್ನೇ ಕೇಳಬಹುದಲ್ಲ?
ಏನಾರದರೆ ಬನ್ನಿ ಹೀಗೆ.
ಏನಪ್ಪಾ ಇದು, ಮರ್ಯಾದೆ ಕೊಟ್ಟಾಗುವಲ್ಲ ಬಿಟ್ಟಾಗುವಲ್ಲ. ಏನಾರದರೆ ಬನ್ನಿ ಹೀಗೆ.
ಅದು ನಮ್ಮ ವೈಶಿಷ್ಟ್ಯ.
ಇರಲಿ ಇರಲಿ.
ನಮ್ಮ ಪತ್ನಿ ಆಸೆ, ನಮ್ಮ ಪತ್ನಿ ಆಸೆ.
ಕ ಅದಿರಲಿ ನಾರದೆ, ನಮ್ಮ ಪತ್ನಿ ಆಸೆ ಮಗುವಿಗೆ ಒಂದು ಶುಭನಾಮವನ್ನು ಹೇಳಿ.
ಪ್ರಹ್ಲಾದ,
ಬಹು ಮುದ್ದಾದ ಹೆಸರು, ಸೊಗಸಾದ ಹೆಸರು. ಆ ನಾರದರೆ ನಾರದರೆ ಒಮ್ಮೊಮ್ಮೆ ನಿಮ್ಮ ಬುದ್ಧಿ ಚಿಗುರುತ್ತದೆ.
ಸಮಯ ಸಂದರ್ಭ ನೋಡಿ
ನೋಡಿ ನೋಡಿ.
ಸ್ವಾಮಿ, ಅರಮನೆಗೆ ಹೋಗೋಣವಿ?
ಅರಮನೆ? ಹಾಗಾದರೆ ಇದ್ಯಾವ ಮನೆ? ನಾರದರೆ ನಾರದರೆ ಮಗುವನ್ನು ನೋಡುವ ಆತರದಲ್ಲಿ ಇದ್ಯಾವ ಮನೆ ಎಂಬುದೇ ನನಗೆ ತಿಳಿಯಲಿಲ್ಲ. ಅದಿರಲಿ ದೇವಿ, ನೀನೇಕೆ ಈ ಬಡಜೋಗಿ ಆಶ್ರಮಕ್ಕೆ ಬಂದೆ?
ಸ್ವಾಮಿ, ನೀವು ಇಲ್ಲದ ವೇಳೆಯಲ್ಲಿ ಪಾಪ ಇಂದ್ರನು ಬಂದು ಗರ್ಭದಲ್ಲಿದ್ದ ನನ್ನ ಕಂದನನ್ನು ಕೊಲ್ಲಲು ವಜ್ರಾಯುಧವನ್ನೇ ಎತ್ತಿದ್ದ.
ಅಷ್ಟರಲ್ಲಿ ನಾನೇ ಅಡ್ಡ ಬಂದು, ಅಯ್ಯೋ ಅವಿವೇಕೀಂದ್ರ, ನಿನಗೇಕೆ ಬಂತು ಈ ದುರ್ಬುದ್ಧಿ? ಮಹಾಸೂರನಾದ ಹಿರಣ್ಯಕಶಿಪುವಿಗೆ ತಿಳಿದರೆ ಪ್ರಳಯವೇ ಸಂಭವಿಸಬಹುದೆಂದು ಬುದ್ಧಿ ಹೇಳಿ ಹಟ್ಟಿದೆ.
ಕೆಲವು ಮದಾಂಧ ಇಂದ್ರ, ನಿನಗಿಷ್ಟೊಂದು ಸೊಕ್ಕೆ!
ನಾರಾಯಣವನ ಮಾಲೆ ವರದ ನಾರದ ಸಂಗೀತ ಲೋಲ, ನಾರಾಯಣವನ ಮಾಲೆ. ನೀರಜ ಶಯನ ನೀರಜವದನ, ನೀರಜ ಶಯನ ನೀರಜವದನ, ಶ್ರೀರಮಣಿ ಲೋಲನ. ಶ್ರೀರಮಣಿ ಲೋಲನ, ರಾವಣನದು ಸೂದನ, ಆ ನಾರಾಯಣವನ ಮಾಲೆ ವರದ ನಾರದ ಸಂಗೀತ ಲೋಲ, ಆ ನಾರಾಯಣವನ ಮಾಲೆ. ಬ್ರಹ್ಮದೇವನಿಂದ ವರ ಪಡೆದು ಬಂದ ಹಿರಣ್ಯಕಶ್ಯಪನು ಅಷ್ಟ ದಿಕ್ಪಾಲಕರನ್ನು ಬಂಧಿಸಿ ಬಿಡುಗಡೆಯನ್ನು ಮಾಡಿದನು. ಇಷ್ಟಕ್ಕೆ ಸುಮ್ಮನಾಗದ ಆ ದೈತ್ಯನು ಶ್ರೀಹರಿಯನ್ನು ಹುಡುಕಿಕೊಂಡು ವೈಕುಂಠಕ್ಕೆ ಹೊರಟಿರುವನು. ನರನಾರಾಯಣರ ಕದನಕ್ಕೆ ಇದು ನಾಂದಿಯಾದರೂ ಆಶ್ಚರ್ಯವಿಲ್ಲ. ಇದನ್ನು ಕಣ್ತುಂಬಿಕೊಳ್ಳಲು ನಾನೀಗಲೇ ವೈಕುಂಠಕ್ಕೆ ಹೊರಡುವೆನು. ನಾರಾಯಣ ನಾರಾಯಣ. ಜೀವನದಾತ ಮಾಯಾದೀತ, ಜೀವನದಾತ ಮಾಯಾದೀತ, ಮಾನವ ಕೋಟಿ ದಿವ್ಯ ಪ್ರಕಾಶ, ಮಾನವ ಕೋಟಿ ದಿವ್ಯ ಪ್ರಕಾಶ, ಸೇವಕ ಮುನಿ ಜನ ವರ ಸಂಜಾತ, ಸೇವಕ ಮುನಿ ಜನ ವರ ಸಂಜಾತ, ಪಾವನ ನಾರಾಯಣ. ಪಾವನ ನಾರಾಯಣ ಮಾಧವ ಮಧುಸೂದನ, ಆ ನಾರಾಯಣವನ ಮಾಲೆ ವರದ ನಾರದ ಸಂಗೀತ ಲೋಲ, ಆ ನಾರಾಯಣವನ ಮಾಲೆ. ನಾರಾಯಣ ನಾರಾಯಣ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಹತ್ತು ಜನ್ಮಗಳ ಪುಣ್ಯದ ಫಲವು ಮುತ್ತಂತೆ ಬಂದೆ. ಹತ್ತು ಜನ್ಮಗಳ ಪುಣ್ಯದ ಫಲವು ಮುತ್ತಂತೆ ಬಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ, ಆನಂದ ತಂದೆ, ಆನಂದ ತಂದೆ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಮೂರು ಲೋಕಗಳು ನಿನ್ನ ಪಾದಗಳ ಕೆಳಗೆ ಬಿದ್ದಿರೇ. ಆ ಯಕ್ಷರಾಕ್ಷಸ ಕಿನ್ನರರೆಲ್ಲ ಗಡಗಡ ನಡುಗಿರೇ. ಇಂದ್ರ ಅಗ್ನಿ ವಾಯು ವರುಣ ನಿನ್ನ ಸೇವೆಯ ಮಾಡಿರೇ. ದರ್ಪದಿಂದ ದಾನವ ರಾಜ್ಯವ ಕಂದ ನೀನಾಳೋ, ಕಂದ ನೀನಾಳೋ.
ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ. ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ.
ಹೊರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರೋ ಶಿಶುವೇ. ಹೊರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರೋ ಶಿಶುವೇ, ಮರೆಯದಿರೋ ಶಿಶುವೇ. ಬಾರೇ ಬಂದ
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಚೆಲುವೆ ನೀನು ನನ್ನ ಬಾಳಿಗೆ ಸೌಭಾಗ್ಯ ತಂದೆ.
ಸ್ವಾಮಿ
ಚೆಲುವೆ ನೀನು ನನ್ನ ಬಾಳಿಗೆ ಸೌಭಾಗ್ಯ ತಂದೆ. ಮಡದಿ ನಿನ್ನ ಕೈಯ ಹಿಡಿದು ಸಂತೋಷ ಕಂಡೆ.
ಸ್ವಾಮಿ, ನಿಮ್ಮ ಪ್ರೇಮದ ನುಡಿಗೆ ಸ್ವಾಮಿ ಎಂದೋ ನಾ ಸೋತೆ. ನಿಮ್ಮ ಪ್ರೇಮದ ನುಡಿಗೆ ಸ್ವಾಮಿ ಎಂದೋ ನಾ ಸೋತೆ. ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಎಂದು ಬೆರಗಾದೆ. ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಎಂದು ಬೆರಗಾದೆ, ಎಂದು ಬೆರಗಾದೆ, ಎಂದು ಬೆರಗಾದೆ.
ಬಾರೆ ಬಾರೆ ಸುಕುಮಾರಿ, ಬಾರೆ ನನ್ನ ಬಂಗಾರಿ, ಬಾರೆ ಬಾರೆ ಸುಕುಮಾರಿ, ಬಾರೆ ನನ್ನ ಬಂಗಾರಿ.
ಆ ಆ ಆ ಆ.
ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ. ಶಂಖಚಕ್ರ ಗದಾಧರ ಶೋಭಿತ ಸುಂದರ ಫಣಿಗಣ ಭೂಷಿತ ಪರಮದಯಾಕರ. ಶಂಖಚಕ್ರ ಗದಾಧರ ಶೋಭಿತ ಸುಂದರ ಫಣಿಗಣ ಭೂಷಿತ ಪರಮದಯಾಕರ. ಅಗಣಿತ ಮಹಿಮನೆ ಜಗದೋದ್ಧಾರನೆ, ಅಗಣಿತ ಮಹಿಮನೆ ಜಗದೋದ್ಧಾರನೆ, ಕರುಣಾಕರ ಅಭಯಂಕರ ದೇವದಯ ಸಾಗರ. ಕರುಣಾಕರ ಅಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಕಶ್ಯಪ ಕಾಯಾದುವಿನ ಪುತ್ರನಾದ ಪ್ರಹ್ಲಾದನು ಶ್ರೀಹರಿಯ ಪರಮಭಕ್ತನಾಗಿ ಬೆಳೆಯುತ್ತಿದ್ದಾನೆ. ಸತಿಪತಿಗಳಿರುವರು ಪ್ರಹ್ಲಾದನ ವಿದ್ಯಾಭ್ಯಾಸಕ್ಕಾಗಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿರುವರು. ಹರಿವ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿರುವನು. ಹರಿಭಕ್ತನಾದ ಪ್ರಹ್ಲಾದನು ಸಕಲ ವಿದ್ಯಾ ಪಾರಂಗತನಾಗಲೆಂದು ಹಾರೈಸುತ್ತಾ ಮುಂದಿನ ಕಾರ್ಯದಲ್ಲಿ ನೆರವೇರುವೆನು. ನಾರಾಯಣ ನಾರಾಯಣ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯಕ್ಕೂ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯಕ್ಕೂ ಕಾರಣ ನೀನೇ. ಅಗಣಿತ ಮಹಿಮನೇ ಜಗದೋದ್ಧಾರನೇ, ಅಗಣಿತ ಮಹಿಮನೇ ಜಗದೋದ್ಧಾರನೆ, ಕರುಣಾಕರ ಅಭಯಂಕರ ದೇವದಯ ಸಾಗರ, ಕರುಣಾಕರ ಅಭಯಂಕರ ದೇವದಯ ಸಾಗರ, ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷ ಶಯನ, ಕರುಣಾಭರಣ ಶ್ರೀಶೇಷ ಶಯನ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.